ಸರ್, ಪ್ರಮುಖವಾಗಿ ಪ್ರಕಾಶ್ ರಾಜ್ ಅವರು ಅವ್ರು ಮಾಡಿರ್ತಕ್ಕಂಥ ಆರೋಪ, ನಾವು ತುಂಬ ಕಡೆ ಹೋರಾಟಗಳು ಮಾಡಿದ್ದೀವಿ, ಅವ್ರು ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಅರ್ಥದಲ್ಲಿ ಮಾತಾಡಿದ್ದಾರೆ.
ನೋಡಿ, ನಾನು ಯಾವ ಅರ್ಥದಲ್ಲಿ ಹೇಳಿದ್ದೀನಿ, ಪ್ರಕಾಶ್ ರಾಯ್ ಅವರು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದಾರೆ ಅಂತ ಹೇಳಿದರು. ಪ್ರಕಾಶ್ ರಾಜ್ ಅವ್ರ ಬಗ್ಗೆ ಗೌರವ ಇದೆ, ಅವರು ಬಹುಭಾಷಾ ನಟರು, ಕನ್ನಡದಲ್ಲಿ ಕೂಡ ಅವ್ರು ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡಕ್ಕಿಂತ ಜಾಸ್ತಿ ಅವರು ತೆಲುಗು ಇದರಲ್ಲಿ ಕೂಡ, ತಮಿಳು ಇದರಲ್ಲಿ ಪ್ರತಿಯನ್ನು ಹೊಂದಿದ್ದಾರೆ. ನಾನು ಹೇಳಿದ್ದಿಷ್ಟೇ, ಇವರು ಬಂದು ಹೋರಾಟ ಮಾಡುವಾಗ ಹೋರಾಟ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ದೇಶದಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವಂಥ ಹಕ್ಕಿದೆ. ನಾನು ಹೋರಾಟ ಮಾಡಿದ್ದೀನಿ, ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ ಹೋರಾಟ, ಅವ್ರಿಗೆ ಗೊತ್ತಿಲ್ಲ ಬಿಡಿ ಅಂದಿದ್ದಾರೆ. ನಾನು ಹೋರಾಟ ಮಾಡಿದ್ದೀನಿ. ವಿಜಯಪುರ ಜಿಲ್ಲೆಯನ್ನು ಇವತ್ತು ಬರಗಾಲದ ಜಿಲ್ಲೆಯನ್ನು ಹೋಗಿ ಇವತ್ತು ದಿವಸ ನೀರಾವರಿ ಮಾಡಿದಂಥ ಇತಿಹಾಸ ನಮ್ಮ ಮುಂದಿದೆ. ಅದು ಇರಲಿ ಬೇರೆ. ನಾನು ಹೇಳಿದಿಷ್ಟೇ, ಹಕ್ಕಿದೆ ಅವ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನದಲ್ಲಿ ಅವ್ರು ಹೋರಾಟ ಮಾಡ್ಬೋದು. ಆದರೆ ಇಷ್ಟೇ, ಬಹುಭಾಷಾ ನಟರು ಭಾಳ ಜನಪ್ರಿಯತೆಯನ್ನು ಇವತ್ತು ದಿವಸ ಬೇರೆ ರಾಷ್ಟ್ರದಲ್ಲಿ, ಇವತ್ತು ಬೇರೆ ರಾಜ್ಯಗಳಲ್ಲೂ ಹೊಂದಿದ್ದಾರೆ. ಉದಾಹರಣೆಗಾಗಿ ಈಗ ತಗೊಳ್ಳಿ, ಅಲ್ಲಿ ಆಂಧ್ರ ಪ್ರದೇಶದಲ್ಲಿ 45,000 ಎಕರೆ ಇವತ್ತು ದಿವಸ ಅವರು ಅಕ್ವಿಷನ್ ಮಾಡ್ತಾ ಇದ್ದಾರೆ. ನಮ್ಮ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ಈಗ ನಾವು ದೇಶದ ಮೂರು ಅಂತಾರೆ 65% ನಾವು ಇದನ್ನು ಹೊಂದಿದ್ದೀವಿ.
ಅದನ್ನೇ ಆನ್ಲೈನ್ ಚೆಕ್ ಮಾಡಕತ್ತಾನ.
ಜಾಗತಿಕ ಮಟ್ಟದಲ್ಲಿ ಮೂರನೇ ನಂಬರ್ ಇದ್ದೀವಿ. ಪಕ್ಕದಲ್ಲೇ ಇವತ್ತು ದಿವಸ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು 10,000 ಎಕರೆ ಫ್ರೀ ಆಫ್ ಕಾಸ್ಟ್ ಪುಕ್ಷಟೆಯಾಗಿ ಭೂಮಿ ಕೊಡ್ತಾ ಇದ್ದಾರೆ. ಈ ಎಲ್ಲ TCS, Infosys ಒಂದು 100 ಕಂಪನಿಗೆ 99 ಪೈಸೆ, 90 ರೂಪಾಯಿ ಅಲ್ಲ, 99 ಪೈಸೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನು. ಹೀಗಾಗಿ ನಾನು ಹೇಳಿದಷ್ಟೇ, ಅಲ್ಲಿನೂ ಹೋರಾಟ ಮಾಡಿ ಅಂತ ಹೇಳಿದೆ ನಾನು.
HAL ಬೇಕಂತ ಕೇಳಿದ್ರಲ್ಲ ಸರ್, HAL ಬೇಕಂತ ಕೇಳಿದ್ರಲ್ಲ.
ಕೇಳಿದ್ರು, HL ಬೇಕಂತ ಕೇಳಿದ್ರು. ನಾನು HL chairman ಭೇಟಿಯಾಗಿ, HL chairman ನಿನ್ನೆ ಬಂದಿದ್ದೆ ಹಿಂದೂದಲ್ಲಿ, ನೀವು ನೋಡಿದಿರ್ಬೇಕು ಆರ್ಟಿಕಲ್ಲು. ನಾನು HL chairman ಭೇಟಿಯಾಗಿ, ನಾನು ಪಬ್ಲಿಸೈಸ್ ಮಾಡಲಿಲ್ಲ, ಭೇಟಿಯಾಗಿ ಅವ್ರಿಗೆಲ್ಲ ಏನು ಬೇಕು ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. HL ನಾನು ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಚೇರ್ಮನ್ರು ನನಗೆ ಹೋದ ತಿಂಗಳು ಭೇಟಿಯಾಗಿದ್ದರು. ಭೇಟಿ ಆದಮೇಲೆ ಆ ಹಿಂದೂ ಆರ್ಟಿಕಲ್ ಶೇರ್ ಮಾಡಿರ್ಬೋದು ಅದನ್ನು ಗೊತ್ತಂತ. ನಾನು ಹೇಳಿದ್ದೀನಿ ಎಲ್ಲರಿಗೆ, ಎಲ್ಲ ನಿಮಗೆ ಭೂಮಿಗೆ ಎಕ್ಸ್ಟ್ರಾ ಭೂಮಿ ಏನೇನು ಬೇಕು ಅನ್ನೋದು ಅವರೇ ಎಕ್ಸ್ಪ್ರೆಸ್ ಮಾಡಿದ್ದಾರೆ. I am very happy ministers ಅಂತೇಳಿ. ಹೀಗಾಗಿ ಇದು ಭಾಳ ಸ್ಪರ್ಧಾತ್ಮಕ ಇದರಲ್ಲಿದ್ದೀವಿ. ಆ ದೃಷ್ಟಿಯಲ್ಲಿ ಇವತ್ತು ದಿವಸ ಹೇಳಿದ್ದೀನಿ. ನನಗೇನು ಅವ್ರ ಬಗ್ಗೆ ವೈಯಕ್ತಿಕವಾದಂಥ ಯಾವುದೂ ಇಲ್ಲ, ಅಥವಾ ಅವ್ರಿಗೆ ನನ್ನ ಬಗ್ಗೆ ಏನು ವೈಯಕ್ತಿಕವಾದಂಥ ಯಾವುದೂ ಇಲ್ಲ. ಹೀಗಾಗಿ ಅಲ್ಲಿನೂ ಹೋರಾಟ ಮಾಡಿ ಆಂಧ್ರದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ಲ್ಯಾಂಡ್ ಎಕ್ವಿಷನ್ ನಡೀತಾ ಇದೆ. ನಮ್ಮದು ಏರೋಸ್ಪೇಸ್ ಸಲುವಾಗಿ ಸ್ವಲ್ಪ ನಡೀತಾ ಇದೆ, ಅಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಿದೆ ಆಂಧ್ರ ಪ್ರದೇಶದಲ್ಲಿ ಇವತ್ತು ದಿವಸ. ನಮ್ಮ ಕಾಂಪಿಟೇಟರ್ಸ್ ಅವರು, ಇವ್ರ ಪ್ರಭಾವ ಭಾಳ ಜಾಸ್ತಿ ಇದೆಯಲ್ಲ ಆಂಧ್ರ ಪ್ರದೇಶದಲ್ಲಿ. ಎಲ್ಲ ಇವತ್ತು ದಿವಸ ಹೈದರಾಬಾದ್ನಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಇವ್ರು ಹೋರಾಟ ಮಾಡಲಿ ಅಂತೇಳಿ ನನ್ನ ಆಶಯ.
ಇದಾಗೇನು ಯಾರು ವೈಯಕ್ತಿಕ ಇಲ್ಲ ಸುಮ್ಮನೆ.
ಅವರು ಇತ್ತೀಚೆಗೆ ಅಂದ್ರೆ ಕರ್ನಾಟಕದಲ್ಲೇ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಇತ್ತೀಚೆಗೆ ಕರ್ನಾಟಕದ ರಾಜಕೀಯ ಸೇರಿದಂತೆ ಇಲ್ಲಿಯ ಒಂದಷ್ಟು ವಿದ್ಯಮಾನಗಳಲ್ಲಿ ಸಾಕಷ್ಟು ಭಾಗವಹಿಸ್ತಾ ಇದ್ದಾರೆ ಅಂತ ಸರ್ ಪ್ರಕಾಶ್ ರಾಜ್.
ತಪ್ಪೇನಿದೆ? ತಪ್ಪೇನಿದೆ? ನಾನು ಅವ್ರಿಗೆ ವೈಯಕ್ತಿಕವಾಗಿ, ಅವರ ರಾಜಕೀಯ ಅವ್ರ ವೈಯಕ್ತಿಕ, ನನಗದು ಏನು
ಅಲ್ಲ, ಮುಂದಿನ ರಾಜಕೀಯ ದೃಷ್ಟಿಯಲ್ಲಿ ಇಟ್ಕೊಂಡು ಈ ತರ ಏನಾದ್ರು ಮಾತನಾಡ್ತಾ ಇದ್ದಾರೆ ಅಂತ ಸರ್.
ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ ಅಂದ್ರೆ
ಅಲ್ಲ, ನಾನು ರಾಜಕಾರಣಿ ಅಲ್ಲ, ನನ್ಗೆ ಯಾವುದೇ ಪಕ್ಷ ಇಲ್ಲ ಅಂತೆಲ್ಲ ಮಾತಾಡಿದ್ದಾರೆ ಹಿಂದೆ.
ನಾನೇ ಕೇಳಕ್ಕೆ ಹೋಗಲಿ, ಅವ್ರು ರಾಜಕಾರಣಿ ಅಂತ ನಾನು ಹೇಳಿದ್ದೀನ?
ಅಲ್ಲ, ಹಿಂದೆ
ಅಲ್ಲಲ್ಲ, ಹಿಂದೆ
ಅಲ್ಲ, ಚುನಾವಣೆ
ಪೊಲಿಟಿಕಲ್ ಸ್ಪರ್ಧೆ ಮಾಡ್ತಾರೆ.
ಕಾಂಗ್ರೆಸ್ ಅಲ್ಲ ಸರ್, ಕಾಂಗ್ರೆಸ್ನಿಂದ ಟಿಕೆಟ್ಗೋಸ್ಕರ CM ಭೇಟಿಯಾಗಿದ್ರಲ್ಲ ಸರ್.
ನಿಲ್ತಾರಲ್ಲ ಸರ್ ಅವರು.
ನನಗೆ ಗೊತ್ತಿಲ್ಲ, ನಾನು ನೆನಪಿಲ್ಲ, ನನಗದು ಕಡೆ ಗಮನ ಇಲ್ಲ. ನಾವು ಹೇಳೋದು ಇಷ್ಟೇ, ಈಗ ಇಲ್ಲಿ ಏನು ಏರೋಸ್ಪೇಸ್ ಇದು ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ದೇಶದ 65% ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಇದೆ. ನಾನು ಭಾಳ ಒತ್ತಿ ಹೇಳ್ತೀನಿ, 65% ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ಕಾಂಟ್ರಿಬ್ಯೂಷನ್ ಇದೆ. ಇವತ್ತು HAL ತೊಗೊಳ್ರಿ, ಇವತ್ತು ಸಾಫ್ರಾ ತೊಗೊಳ್ರಿ, ಏರ್ ಬಸ್ ತೊಗೊಳ್ರಿ, ಬೋಯಿಂಗ್ ತೊಗೊಳ್ರಿ, ಲಾಕ್ಹೀಡ್ ಮಾರ್ಟಿನ್ ತೊಗೊಳ್ರಿ, ಕಾಲಿನ್ಸ್ ತೊಗೊಳ್ರಿ, ಎಲ್ಲವೂ ಕೂಡ ಇಲ್ಲಿ ಇವತ್ತು ಸಹ ಈ ಭಾಗದಲ್ಲಿ ಇವತ್ತು ಸಹ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು 65% ಅದನ್ನು ಹೊಂದಿದ್ದೀವಿ. ಜಾಗತಿಕ ಮಟ್ಟದಲ್ಲಿ ಥರ್ಡ್ ಲಾರ್ಜೆಸ್ಟ್ ಇಕೋಸಿಸ್ಟಮ್ ನಮ್ಮದಿದೆ, ಮೂರನೇ ಜಗತ್ತಿನಲ್ಲಿ, ಬರೀ ಕೇವಲ ದೇಶದಲ್ಲಿ ಅಷ್ಟೇ ಅಲ್ಲ. ಹೀಗಾಗಿ ನಾವು ಅದನ್ನು ಅಕ್ವಿಷನನ್ನು ಮಾಡುವಂಥದ್ದು ಹಿಂದಿನ ಸರ್ಕಾರ ಪ್ರಾರಂಭ ಆಗಿದ್ರು ಕೂಡ ತಪ್ಪನ್ನೋದಿಲ್ಲ ನಾನು. ಯಾಕಂದರೆ ಏರೋಸ್ಪೇಸ್ ಪಾರ್ಕ್ ಪಕ್ಕ ಇದೆ, ಇವತ್ತು ಸಹ ಕಂಟಿನ್ಯೂಟಿ ಇದೆ. ಹೀಗಾಗಿ ಅದನ್ನು ಅಕ್ವಿಷನ್ ಮಾಡುವಂಥದ್ದು. ನಾವು ರೈತರಿಗೆ ಭೂ ಸ್ವಾಧೀನ ಕಾಯ್ದೆ 2013 ಲ್ಯಾಂಡ್ ಭೂ ಸ್ವಾಧೀನ ಕಾಯ್ದೆ ಪ್ರಕಾರನೇ ಕೊಡ್ತಾ ಇದ್ದೀವಿ. ಹೀಗಾಗಿ ನನಗೆ ಅವರಿಗೆ ಯಾವುದೂ ಕೂಡ ಇದು ಇಲ್ಲ. ನನ್ನ ರಾಜ್ಯದ ಹಿತದೃಷ್ಟಿ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ನನ್ನ ಕರ್ತವ್ಯನ ಮಾಡ್ತಾ ಇದ್ದೀನಿ. ನೀರಾವರಿ ಮಂತ್ರಿದಾಗ ನಾನು ನೀರಾವರಿ ಮಂತ್ರಿ ನಿಭಾಯಿಸಿದ್ದೇನೆ. ಹಿಂದೆ ಪಾಪ ಅವ್ರು ಇವತ್ತಿನ ದಿವಸ ಇಲ್ಲ, ಬಯ್ಯಾರೆಡ್ಡಿ ಅವರು. ಅವ್ರು ಪ್ರಥಮ ಬಂದ ಮೀಟಿಂಗ್ ಬಂದಾಗ ಸರ್ MB Patil ನೀರಾವರಿ ಇದ್ದಾಗ ಒಳ್ಳೆ ಕೆಲಸ ಮಾಡಿದ್ದಾರೆ, ನೀರಾವರಿ ಕೆಲಸ ಮಾಡಿದ್ದಾರೆ. ಈಗ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಅವರು ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಅದನ್ನು ಕೂಡ ಅವರು ಕೂಡ ಹೇಳಿದ್ರು. ಬಯ್ಯಾರೆಡ್ಡಿ ಇವತ್ತಿಲ್ಲ, ಇವತ್ತೊಂದು ದಿವಸ ಹೋರಾಟಗಾರರಲ್ಲಿ ಪ್ರಥಮ ಅವರೇ ಫಸ್ಟು.